ಟ್ರಂಪ್ ಮತ್ತು ಅವರ ಚೇಲ ಚಪೇಟಗಳಿಗೆ ಇನ್ನು ಮುಂದೆ ಬರೀ ದುಸ್ವಪ್ನ. ಕಳೆದ ಒಂದು ವಾರದಿಂದ ಅಮೆರಿಕದ ವಿತ್ತ ಸಚಿವರಾಗಿರ್ಬೋದು, ಲಿಂಡ್ಸೆ ಗ್ರಾಹಮ್ ಆಗಿರ್ಬೋದು, ಇವರೆಲ್ಲ ಚೀರಿ ಚೀರಿ ಕೂಗಿ ಕೂಗಿ ಹೇಳ್ತಾ ಇದ್ರು, ಭಾರತಕ್ಕೆ ಘನಘೋರ ಟ್ಯಾರಿಫ್ ಆಗ್ತಾ ಇದ್ದೇವೆ, ಸ್ಯಾಂಕ್ಷನ್ ಆಗ್ತಾ ಇದ್ದೇವೆ, ಪೆನಾಲ್ಟಿ ಆಗ್ತಾ ಇದ್ದೇವೆ ಅಂತ. ಟ್ರಂಪೇ ಮಾತಾಡಿದ್ರು, ಟ್ರಂಪೇ ಹೇಳಿದ್ರು ಭಾರತದ ಎಕಾನಮಿ ಡೆಡ್ ಎಕಾನಮಿ ಅಂತ. ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸದೆ ಹೋದ್ರೆ ಮತ್ತಷ್ಟು ಘನಘೋರ ಸಜೆ ಕೊಡಲಾಗುವುದು ಅಂತ ಓತಪ್ರೇತವಾಗಿ ಮಾತಾಡಿದ್ರು ಟ್ರಂಪ್. ಈಗ ಭಾರತಕ್ಕೆ ರಷ್ಯಾದಿಂದ ಬರ್ತಾ ಇರೋ ಖುಷಿ ಸುದ್ದಿ. ಇಷ್ಟು ದಿವಸ ಟ್ರಂಪ್ ಟ್ಯಾರಿಫ್ ಅನ್ನೋ ಬಲೂನ್ ಅನ್ನ ಹಾರಿಸ್ತಾ ಇದ್ರು, ಈಗ ರಷ್ಯಾ ಎಂಟ್ರಿ ಆಗಿ ಪಿನ್ ಹೊಡೆದು ಡುಸ್ಪಟಾಕಿ ಮಾಡಿದೆ ಟ್ಯಾರಿಫ್ ನ. ನಾನ್ ನಿಮಗೆ ಈ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೆ, ರಷ್ಯಾ ನಮಗೆ ಡಿಸ್ಕೌಂಟ್ ದರದಲ್ಲಿ ಕ್ರೂಡ್ ಆಯಿಲ್ ಕಳಿಸುತ್ತೆ. ಇದುವರೆಗೂ ಒಂದೂವರೆ ಎರಡು ಡಾಲರ್ನಷ್ಟು ಪ್ರತಿ ಬ್ಯಾರಲ್ಗೆ ಡಿಸ್ಕೌಂಟ್ ಕೊಡ್ತಾ ಇತ್ತು ರಷ್ಯಾ. ಈಗ ಬಂದಿರೋ ಖುಷಿ ಸುದ್ದಿ ಏನಪ್ಪಾ ಅಂದ್ರೆ, ಈ ಒಂದೂವರೆ ಡಾಲರ್ ಏನ್ ಹಿಂದೆ ಡಿಸ್ಕೌಂಟ್ ಸಿಗ್ತಾ ಇತ್ತು ನಮಗೆ, ಅದು ಎರಡೂವರೆ ಮೂರು ಡಾಲರ್ ವರೆಗೂ ಜಾಸ್ತಿ ಆಗ್ತಾ ಇದೆ. ನೆನಪಿಡಿ, ಇದು ಪ್ರತಿ ಬ್ಯಾರಲ್ಗೆ ರಷ್ಯಾ ಕೊಡ್ತಾ ಇರೋ ಡಿಸ್ಕೌಂಟು. ಇದು ಭಾರತಕ್ಕೆ ರಷ್ಯಾ ನಮ್ಮ ಗೆಳೆತನದ ಸಂಕೇತವಾಗಿ ಕೊಡ್ತಾ ಇರೋ ಗಿಫ್ಟ್. ಇದನ್ನ ನಾನ್ ಹೇಳ್ತಾ ಇಲ್ಲ, ರಷ್ಯನ್ ಡಿಪ್ಲೊಮ್ಯಾಟ್ಸೇ ನಿನ್ನೆ ಮಾಸ್ಕೋದಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಡಿಸ್ಕ್ಲೋಸ್ ಮಾಡಿದ್ದಾರೆ. ಈವರೆಗೆ ಸಿಗ್ತಾ ಇದ್ದ ಡಿಸ್ಕೌಂಟ್ ಅನ್ನ ಮತ್ತಷ್ಟು ಹೆಚ್ಚಿಗೆ ಮಾಡಲಾಗಿದೆ, ಐದು ಪರ್ಸೆಂಟ್ ವರೆಗೂ ಇನ್ ಮುಂದೆ ಭಾರತಕ್ಕೆ ಡಿಸ್ಕೌಂಟ್ ಸಿಗ್ತಾ ಇದೆ ರಷ್ಯನ್ ಕ್ರೂಡ್ ಆಯಿಲ್ ಮೇಲೆ. ಭಾರತಕ್ಕೆ ಇದು ಖುಷಿ ಕೊಡೋ ಸಮಾಚಾರ. ಆದ್ರೆ ಅಮೆರಿಕ ಇದೆಲ್ಲವನ್ನು ಕಂಡು ಒಂದೇ ಕಣ್ಣಲ್ಲಿ ಅಳ್ತಾ ಇದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಕಚ್ಚಾ ತೈಲ ಈಗ ಪರ್ ಬ್ಯಾರಲ್ಗೆ ಅರವತ್ತೈದರಿಂದ ಎಪ್ಪತ್ತು ಡಾಲರ್. ಈಗ ಭಾರತಕ್ಕೆ ಐದು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ರೆ ಹತ್ತತ್ರ ಮೂರುವರೆ ಡಾಲರ್ ಆನ್ ಅನ್ ಆವರೇಜ್ ಭಾರತಕ್ಕೆ ಪ್ರತಿ ಬ್ಯಾರಲ್ಗೆ ಡಿಸ್ಕೌಂಟ್ ಕೊಟ್ಟಂತಾಗುತ್ತೆ ರಷ್ಯಾ. ಈಗೇನು ನಮಗೆ ಒಂದೂವರೆ ಡಾಲರ್ ಡಿಸ್ಕೌಂಟ್ ಕೊಡ್ತಾ ಇತ್ತು ರಷ್ಯಾ ಪ್ರತಿ ಬ್ಯಾರಲ್ಗೆ, ಅದೀಗ ಎರಡು ಎರಡೂವರೆ ಪಟ್ಟು ಮತ್ತೆ ಜಾಸ್ತಿ ಆಗ್ತಾ ಇರೋದು. ಇದರಿಂದ ಭಾರತಕ್ಕೆ ಎಷ್ಟು ಲಾಭ ಆಗುತ್ತೆ ಕೇಳಿ. ನಾವೇನು ಅಮೆರಿಕದ ಜೊತೆಗೆ ಬೈಲ್ಯಾಟ್ರಲ್ ವ್ಯಾಪಾರ ಮಾಡ್ತೀವಿ, ಅದರಿಂದ ಏನು ಲಾಭ ಬರುತ್ತೆ, ಅದರ ದುಪ್ಪಟ್ಟು ಲಾಭ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದ್ರಿಂದ ನಮಗೆ ಆಗ್ತಾ ಇರೋದು. ಫಾರ್ ಎಕ್ಸಾಂಪಲ್, ಅಮೆರಿಕ ಚಾಯ್ಸ್ ಕೊಡ್ತು ಅಂತ ತಿಳ್ಕೊಳ್ಳಿ. ಒಂದು, ನೀವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ಬೇಕು, ಇಲ್ಲ ನಮ್ಮ ಜೊತೆಗೆ ವ್ಯಾಪಾರ ಮಾಡ್ಬೇಕು. ಇವೆರಡೇ ಆಪ್ಷನ್ ಇರೋದು. ನಮ್ಮ ಜೊತೆಗೆ ವ್ಯಾಪಾರ ಮಾಡ್ತಾ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡುವಂತಿಲ್ಲ. ಈ ರೀತಿಯ ಚಾಯ್ಸ್ ಕೊಡ್ತು ಅಂತ ತಿಳ್ಕೊಳ್ಳಿ. ಆಗ ಭಾರತ ಆಯ್ಕೆ ಮಾಡ್ಕೊಳ್ಳೋದು ಯಾವ್ದು? ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದು. ನಮಗೆ ನಿಮ್ಮ ವ್ಯಾಪಾರ ಸಂಬಂಧ ಬೇಕಿಲ್ಲ, ಯಾಕಂದ್ರೆ ಲಾಭ ಇರೋದು ರಷ್ಯನ್ ಆಯಿಲ್ ಅಲ್ಲೇ ನಮಗೆ. ಈಗಾಗಲೇ ಟ್ಯಾರಿಫ್ ಮತ್ತು ಸ್ಯಾಂಕ್ಷನ್ ನಿಂದ ಭಾರತದ ಮೇಲೆ ಎಳ್ಳು ಕಾಳಷ್ಟು ಪರಿಣಾಮ ಬೀರಿಲ್ಲ, ಸಾಬೀತಾಗೋಗ್ಬಿಟ್ಟಿದೆ. ನಮ್ಮ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಗಳ ರಫ್ತು ಶೇಕಡ ನಲವತ್ತೇಳರಷ್ಟು ಹೆಚ್ಚಾಗಿರೋದು. ಅಮೆರಿಕ ಇಪ್ಪತ್ತೈದಲ್ಲ, ಐವತ್ತಲ್ಲ, ಐದು ನೂರು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ರು ಭಾರತನ ಬಗ್ಸೋದಲ್ಲ, ಕೂದಲನ್ನು ಕೊಂಗ್ಸೋದಿಕ್ಕೆ ಸಾಧ್ಯ ಇಲ್ಲ. ಭಾರತಕ್ಕೆ ಅಮೆರಿಕದ ಟ್ಯಾರಿಫ್ ವರದಾನ ಆಗೋಗ್ಬಿಟ್ಟಿದೆ. ಆ ಕಡೆ ಅಮೆರಿಕ ಟ್ಯಾರಿಫ್ ಜಾಸ್ತಿ ಮಾಡ್ತಾ ಹೋದಂತೆ ಈ ಕಡೆ ರಷ್ಯಾ ನಮ್ಮ ಡಿಸ್ಕೌಂಟ್ ನ ಜಾಸ್ತಿ ಮಾಡ್ತಾ ಹೋಗುತ್ತೆ. ನೋಡ್ತಾ ಇರಿ, ಇದು ಹತ್ತು ಹದಿನೈದು ಪರ್ಸೆಂಟ್ ವರೆಗೂ ಹೋಗುತ್ತೆ. ಯಾಕಂದ್ರೆ ನಮಗೆ ಅಮೆರಿಕದ ವ್ಯಾಪಾರದಿಂದ ಲಾಸ್ ಆಗ್ತಾ ಇರುತ್ತೆ. ಅದಕ್ಕೆ ಕಾರಣ ಏನು? ರಷ್ಯನ್ ಕ್ರೂಡ್ ಆಯಿಲ್ ಪರ್ಚೇಸ್ ಮಾಡೋದು. ಆ ಲಾಸ್ ಅನ್ನ ತುಂಬಿಕೊಡೋ ಜವಾಬ್ದಾರಿ ರಷ್ಯಾದ ಮೇಲಿರುತ್ತೆ. ಯಾಕಂದ್ರೆ ನಾವು ರಷ್ಯಾದ ಸಮರ್ಥನೆಗಿಳಿದು ಅಮೆರಿಕ ಸೇರಿದಂತೆ ಇಡೀ ಪ್ರಪಂಚನೇ ಎದುರಾಕೊಂಡಿರೋದು. ರಷ್ಯಾಕ್ಕೂ ಸಹ ಭಾರತದ ಸಹಾಯದ ಅಗತ್ಯ ಇದೆ.
ನಮ್ಮ ಸಿಕ್ಸ್ಟಿ ಪರ್ಸೆಂಟ್ ಶಸ್ತ್ರಾಸ್ತ್ರಗಳು ಬರೋದು ರಷ್ಯಾದಿಂದ. ಅವರಿಗೆ ನಮ್ಮದು ದೊಡ್ಡ ಮಾರ್ಕೆಟ್. ಇತ್ತೀಚಿನ ದಿನಗಳಲ್ಲಿ ಭಾರತ ಕೇವಲ ರಷ್ಯಾದ ಮೇಲೆ ಮಾತ್ರ ಡಿಪೆಂಡೆಂಟ್ ಆಗಿಲ್ಲ. ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ನಾವು ಫ್ರಾನ್ಸ್ ಇಂದ ಸಹ ರಫೇಲ್ ನಂತಹ ಯುದ್ಧ ವಿಮಾನಗಳನ್ನು ಪರ್ಚೇಸ್ ಮಾಡ್ತಾ ಇದ್ದೀವಿ. ಇಸ್ರೇಲ್ ನಿಂದ ಸಹ ನಾವು ಇಂಪೋರ್ಟ್ ಮಾಡ್ಕೊಳ್ತೀವಿ. ಅಮೆರಿಕದಿಂದ ಅಪಾಚೆ ಹೆಲಿಕಾಪ್ಟರ್ ಗಳನ್ನು ನಾವು ಪರ್ಚೇಸ್ ಮಾಡಿದ್ದೇವೆ. ಈಗ ರಷ್ಯಾಕ್ಕೆ ಅನಿವಾರ್ಯ ಇದೆ ಭಾರತವನ್ನು ಕಳೆದುಕೊಳ್ಳೋದಿಕ್ಕೆ. ಯಾವುದೇ ಕಾರಣಕ್ಕೂ ರಷ್ಯಾ ಇಷ್ಟಪಡೋದಿಲ್ಲ. ಭಾರತಕ್ಕೆ ಆಫರ್ಗಳ ಮೇಲೆ ಆಫರ್ಗಳ ಸುರಿಮಳೆ ಇನ್ನು ಕೆಲವೇ ದಿನಗಳಲ್ಲಿ ಆಗತ್ತೆ, ನೋಡ್ತಾ ಇರಿ. ಪ್ರಾರಂಭದಲ್ಲಿ ಅಮೆರಿಕದ ಪ್ಲಾನ್ ಸರಿಯಾಗೇ ಇತ್ತು. ನಾವು ಟ್ಯಾರಿಫ್ ಹಾಕಿದ್ರೆ ನಮಗೆ ಎದುರಿ ರಷ್ಯನ್ ಆಯಿಲ್ ಬಂದ್ ಮಾಡ್ಬಿಡುತ್ತೆ ಭಾರತ ಅಂತಹ ಸೂಚನೆಗಳು ಕಂಡು ಬಂದಿತ್ತು ಕೂಡ. ಆದ್ರೆ ರಷ್ಯಾ ಅದಕ್ಕೆ ಅವಕಾಶ ಮಾಡಿಕೊಡ್ಲೇ ಇಲ್ಲ. ಅಲ್ಲಿಗೆ ಹೋಗೋ ಮೆಡಿಸಿನ್ ಅನ್ನ ನಮಗೆ ಕಳಿಸಿ, ಅಲ್ಲಿಗೆ ಹೋಗೋ ಟೆಕ್ಸ್ಟೈಲು ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಅನ್ನ ನಮಗೆ ಕಳಿಸಿ, ಡಿಸ್ಕೌಂಟ್ ಕೊಡ್ತೇವೆ. ಈ ಎಲ್ಲ ಆಫರ್ ಗಳನ್ನ ಕೊಟ್ಟ ಮೇಲೆ ನಾವ್ಯಾಕೆ ನಿಲ್ಲಿಸ್ಬೇಕು ರಷ್ಯಾ ಜೊತೆಗಿನ ಸಂಬಂಧನ? ಇಲ್ಲೇ ನೋಡಿ ಉಲ್ಟಾ ಹೊಡೆದಿದ್ದು ಅಮೆರಿಕದ ಪ್ಲಾನ್. ಮೊದಲೆಲ್ಲ ನಾವು ಹನ್ನೆರಡು ಹದಿಮೂರು ಮ್ಯಾಕ್ಸ್ ಟು ಮ್ಯಾಕ್ಸ್ ಹದಿನೈದು ಮಿಲಿಯನ್ ಬ್ಯಾರಲ್ ಪರ್ ಡೇಗೆ ಇಂಡಿಯಾ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತಾ ಇತ್ತು. ಈಗ ಅದು ದಿಢೀರಂತ ಆಗಸ್ಟ್ ಮಂತ್ ಅಲ್ಲಿ ಇಪ್ಪತ್ತು ಮಿಲಿಯನ್ ಬ್ಯಾರಲ್ ಪರ್ ಡೇಗೆ ಆಗಿರೋದು. ಟ್ರಂಪ್ರಿಗೆ ಅಲ್ಲಿಯ ರಾಜಕೀಯ ಪಕ್ಷಗಳು, ಜಿಯೋ ಪೊಲಿಟಿಕಲ್ ಜ್ಞಾನ ಇರುವ ನಾಯಕರು ಕ್ಯಾಕರ್ಸಿ ಉಗಿತಾ ಇದ್ದಾರೆ. ಎಂತಹ ಅನಾಹುತ ಮಾಡಿದ್ರಿ. ಏಷ್ಯಾದಲ್ಲಿ ಚೈನಾನ ಎದುರಿಸಬೇಕು ಅಂದ್ರೆ ಭಾರತದ ಸಹಕಾರ ಬೇಕೇ ಬೇಕು ಅಮೆರಿಕಕ್ಕೆ. ಟ್ಯಾರಿಫ್ ಹಾಕೋದ್ರಿಂದ ಮತ್ತಷ್ಟು ರಷ್ಯಾ ಇಂಡಿಯಾ ಚೈನಾ ಕೋಆಪರೇಷನ್ ಜಾಸ್ತಿ ಆಗುವಂತೆ ಮಾಡಿದ್ರಿ. ಸಿಕ್ಕ ಸಿಕ್ಕಲ್ಲೇ ಟ್ರಂಪ್ರಿಗೆ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾವೆ ಅಮೆರಿಕದಲ್ಲಿ ರಾಜಕೀಯ ಪಕ್ಷಗಳು. ನಲವತ್ತು ಐವತ್ತು ವರ್ಷ ಜಿಯೋ ಪಾಲಿಟಿಕ್ಸ್ ನಲ್ಲಿ ಎಕ್ಸ್ಪೀರಿಯನ್ಸ್ ಇರುವ ಅಮೆರಿಕದ ತಜ್ಞರು ಹೇಳ್ತಾರೆ, ಟ್ರಂಪ್ ರ ಈ ಹೆಜ್ಜೆ ಆತ್ಮಹತ್ಯೆ. ಟ್ರಂಪ್ ಅಧಿಕಾರಕ್ಕೆ ಬಂದ ಆರೇ ತಿಂಗಳಲ್ಲಿ ಜಿಯೋ ಪಾಲಿಟಿಕ್ಸ್ ಒನ್ ಏಯ್ಟಿ ಡಿಗ್ರಿನಲ್ಲಿ ಯೂಟರ್ನ್ ಆಗಿರೋದು. ಬಿಡನ್ ಅಧಿಕಾರಾವಧಿನೇ ಎಷ್ಟೋ ವಾಸಿಯಾಗಿತ್ತು ಅಂತ ಭಾರತೀಯರಿಗೆ ಅನಿಸ್ತಾ ಇದೆ. ಬಲಪಂಥೀಯ ಅಂತ ಹೆಸರು ಹೇಳ್ಕೊಂಡು ಬಂದ ಟ್ರಂಪ್ ಮಾಡ್ತಾ ಇರೋದೆಲ್ಲ ಅನಾಹುತ. ಮೋದಿನ ಫ್ರೆಂಡು ಫ್ರೆಂಡು ಅನ್ಕೊಂಡೆ ಬೆನ್ನಿಗೆ ಚೂರಿ ಹಾಕಿದ್ರು ಟ್ರಂಪ್. ಸಂಬಂಧ ಸುಧಾರಿಸಬೇಕಾಗಿದ್ದ ಟ್ರಂಪ್ ಅದನ್ನ ಮತ್ತಷ್ಟು ಅಳಿಸಿ ಹಾಕಿಬಿಟ್ರು. ಚೈನಾದ ವಿದೇಶಾಂಗ ಸಚಿವರು welcome ಮಾಡ್ತಾ ಇದ್ದಾರೆ ಭಾರತಕ್ಕೆ. We welcome Indian commodities to enter China's market. ನಮ್ಮ ಮಾರ್ಕೆಟ್ ನಿಮಗೆ ಓಪನ್ ಇದೆ, ನಿಮ್ಮ ಎಲ್ಲ ವಸ್ತುಗಳನ್ನು ನಮ್ಮಲ್ಲಿ ಮಾರಬಹುದು ಅಂತ ಓಪನ್ ಆಗಿ welcome ಮಾಡ್ತಾ ಇದೆ ಭಾರತಕ್ಕೆ ಚೀನಾ. ಅಂದ್ರೆ ಹಿಂಟ್ ಕೊಡ್ತು ಚೀನಾ, ಭಾರತದ ಮೇಲೆ ಈ ಹಿಂದೆ ಹಾಕಲಾಗಿದ್ದ ಎಲ್ಲ ಪ್ರತಿಬಂಧಗಳನ್ನ ತೆಗೆದು ಹಾಕಲಾಗುವುದು ಅಂತ. ಇದಕ್ಕೆ ಕಾರಣ ಭಾರತ ಮತ್ತು ಚೀನಾ ಎರಡರ ಮೇಲೂ ಟ್ರಂಪ್ ಟ್ಯಾರಿಫ್ ಹಾಕಿರೋದು. ಮುಂಬರುವ ದಿನಗಳಲ್ಲಿ ಇದು ಇನ್ನೂ ಜಾಸ್ತಿ ಆಗುತ್ತೆ. ಇದರಿಂದ ಭಾರತದ ವಸ್ತುಗಳು ಅಮೆರಿಕದಲ್ಲಿ ಒನ್ ಟು ಡಬಲ್ ಆಗುತ್ತೆ ರೇಟು. ಇದರಿಂದ ಭಾರತದ ಎಕ್ಸ್ಪೋರ್ಟರ್ಸ್ ಗಳಿಗೆ, ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋರಿಗೆ ಸಹಜವಾಗಿ ಲಾಸ್ ಆಗ್ತಾ ಇತ್ತು. ಈ ಎಲ್ಲ ಲುಕ್ಸಾನನ ನಾವು ಭರಿಸಿಕೊಡ್ತೇವೆ, ಇಲ್ಲಿ ಮಾರ್ಕೆಟ್ ಓಪನ್ ಮಾಡ್ತೇವೆ, ನಮ್ಮಲ್ಲಿ ಬಂದು ಸೇಲ್ ಮಾಡಿ ಅಂತ ಕುತಂತ್ರಿ ಚೀನಾ ಸಹ ಭಾರತದ ಸಪೋರ್ಟ್ಗೆ ನಿಲ್ತಾ ಇದೆ ನೋಡಿ. ಜಸ್ಟ್ ಆರ್ ತಿಂಗಳ ಹಿಂದೆ ಈ ರೀತಿಯ ಆಫರ್ನ ಚೀನಾದಿಂದ ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕೂ ಸಾಧ್ಯ ಇರಲಿಲ್ಲ. ಇದೆಲ್ಲ ಕಾರಣ ಆಗಿದ್ದು ಹುಚ್ಚಪ್ಪ ಟ್ರಂಪ್ ರಿಂದ, ಅವರ ಟ್ಯಾರಿಫ್ ನೀತಿಯಿಂದ. ಅವರ ಪಾಲಿಸಿ ಸಿಂಪಲ್, ಅಮೆರಿಕದ ಟ್ಯಾರಿಫ್ ನೀತಿಯಿಂದ ನೀವು ನೊಂದಿದ್ದೀರಾ, ನಾವು ನೊಂದಿದ್ದೇವೆ.
ಅಮೆರಿಕವನ್ನು ಹೊರಗಿಟ್ಟು ವ್ಯಾಪಾರ ಮಾಡುವ ಮೂಲಕ ಪಾಠ ಕಲಿಸೋಣ. ಸ್ನೇಹಿತರೆ, ಜಿಯೋ ಪಾಲಿಟಿಕ್ಸ್ ನಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗಬಹುದು. ಆದ್ರೆ ಬದ್ಧ ವೈರಿಗಳು ಅಂತ ಗುರುತಿಸಿಕೊಂಡವರು ಅಷ್ಟು ಸುಲಭವಾಗಿ ಮಿತ್ರರಾಗೋದಕ್ಕೆ ಸಾಧ್ಯನೇ ಇಲ್ಲ. ಅದು ಯಾವಾಗ ಸಾಧ್ಯ ಆಗತ್ತಪ್ಪ ಅಂದ್ರೆ, ಮೂರನೆಯವರಿಂದ ನಮಗೆ ಲಾಸ್ ಆಗ್ತಾ ಇದೆ, ನಾವು ಒಂದಾಗೋದ್ರಿಂದ ಅದನ್ನು ತುಂಬಿಕೊಳ್ಳಬಹುದು ಅಂತ ಅನ್ನಿಸೋದಕ್ಕೆ ಶುರುವಾದಾಗ ಈ ರೀತಿಯ ಅಡ್ಜಸ್ಟ್ಮೆಂಟ್ಗಳು ಕಾಣಸಿಗುತ್ತೆ. ಅಮೆರಿಕ ಹಾಕಿದ ಟ್ಯಾರಿಫ್ ಅಂತಹ ಬದಲಾವಣೆಯನ್ನ ತಂದಿದೆ ನೋಡಿ ಭಾರತ ಮತ್ತು ಚೀನಾದ ಮಧ್ಯೆ. ನಮ್ಮ ಮತ್ತು ಚೀನಾದ ವ್ಯಾಪಾರದಲ್ಲಿ ಟ್ರೇಡ್ ಡೆಫಿಸಿಟ್ ಇದೆ. ನಾವು ಅವರಿಗೆ ಮಾರೋದಕ್ಕಿಂತ ಅವರಿಂದ ನಾವು ಕೊಳ್ಳೋದು ಜಾಸ್ತಿ, ಅವರಿಗೆ ಲಾಭ ಜಾಸ್ತಿ ನಮ್ಮಿಂದ. ಭಾರತ ಸಹ ಚೀನಾಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಕೈಗೆಟುಕುವ ದರದಲ್ಲಿ ಸಿಗುವ ವಸ್ತುಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಆದ್ರೆ ಇದುವರೆಗೂ ಅಲ್ಲಿನ ಮಾರ್ಕೆಟ್ಗೆ ಆಕ್ಸೆಸ್ ಸಿಕ್ಕಿರಲಿಲ್ಲ. ಅವುಗಳ ಮೇಲೆ ಚೀನಾ ನಿರ್ಬಂಧ ವಿಧಿಸಿತ್ತು. For example, petroleum by products ಆದ ಗ್ರೀಸು, ಮೊಬೈಲ್ ಆಯಿಲ್ ನೇ ತೆಗೆದುಕೊಳ್ಳಿ. ಇವುಗಳ ಬೆಲೆ ಚೀನಾದಲ್ಲಿ ಜಾಸ್ತಿ, ಅದಕ್ಕಿಂತ ಕಡಿಮೆ ರೇಟಲ್ಲಿ ಭಾರತದಲ್ಲಿ ಸಿಗುತ್ತೆ. ಮತ್ತೊಂದು ಪೆಟ್ರೋಲಿಯಂ ಬೈ ಪ್ರಾಡಕ್ಟ್ ಆದ ವ್ಯಾಕ್ಸ್, ಅದು ಸಹ ಭಾರತದಲ್ಲಿ ಕಡಿಮೆ ಬೆಲೆಗೆ ಸಿಗುತ್ತೆ. ಇಂತಹ ವಸ್ತುಗಳನ್ನ ಈಗ ಭಾರತ ಚೀನಾಕ್ಕೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಮಾರಬಹುದು. ಇಷ್ಟು ದಿವಸ ಏನು ವ್ಯಾಪಾರ ಕೋತಾ ಇತ್ತು, ಟ್ರೇಡ್ ಡೆಫಿಸಿಟ್ ಇತ್ತು, ಅದನ್ನ ತುಂಬಿಕೊಳ್ಳೋದಿಕ್ಕೆ ಸಹಾಯ ಆಗುತ್ತೆ. ನಾವು ಸಹ ಚೀನಾದ ಮೊಬೈಲ್ ಫೋನ್ಗೆ ಎಂಟ್ರಿಯನ್ನ ರಿಸ್ಟ್ರಿಕ್ಟ್ ಮಾಡಿದ್ವಿ. ಅಷ್ಟು ಸುಲಭವಾಗಿ ಚೀನಿ ಮೊಬೈಲ್ ಕಂಪನಿಗಳು ಭಾರತದಲ್ಲಿ ಎಂಟ್ರಿ ಆಗೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಅವರು ಕೂಡ ನಮ್ಮ ಪ್ರಾಡಕ್ಟ್ಸ್ ಗಳಿಗೆ ಅಲ್ಲಿಯ ಮಾರ್ಕೆಟ್ ಎಂಟ್ರಿನ ಬ್ಯಾನ್ ಮಾಡಿದ್ರು. ಇನ್ ಮುಂದೆ ಆ ಸಮಸ್ಯೆ ಇರೋದಿಲ್ಲ, ರಿಸಾಲ್ವ್ ಆಗಿದೆ. ಅಮೆರಿಕದಿಂದ ಏನು ಲಾಸ್ ಆಗ್ತಾ ಇತ್ತು ಅದನ್ನ ಚೈನಾಕ್ಕೆ ಮಾರುವ ಮೂಲಕ ತುಂಬಿಕೊಳ್ತಾ ಇದ್ದೇವೆ. ಆದ್ರೆ ಒಂದು ನೆನ್ಪಿಟ್ಕೋಬೇಕು ನಾವು, ಗುಳ್ಳೇನರಿ ಚೀನಾವನ್ನು ಯಾವುದೇ ಕಾರಣಕ್ಕೂ ನಂಬಬಾರದು. ತಾತ್ಕಾಲಿಕವಾಗಿ ನಮ್ಮ ಲಾಭಕ್ಕೆ ವ್ಯಾಪಾರ ಮಾಡೋಣ. ಟ್ರಂಪ್ ಅಧಿಕಾರದಿಂದ ತೊಲಗುವವರೆಗೂ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೋಗ್ಬೇಕಾಗತ್ತೆ ಅಷ್ಟೇ. ಇದೇನಿದು ದಿಢೀರಂತ ಚೀನಾದ ಮನ ಪರಿವರ್ತನೆ ಆಯ್ತಾ, ಭಾರತದ ಮಿತ್ರ ರಾಷ್ಟ್ರ ಆಯ್ತಾ ಅಂತ ತಪ್ಪು ಕಲ್ಪನೆಗೆ ಹೋಗಬೇಡಿ. ಅವರು ಯಾವತ್ತೂ ನಮ್ಮ ಮಿತ್ರ ರಾಷ್ಟ್ರ ಅಲ್ಲ, ಆಗೋದಿಕ್ಕೆ ಸಾಧ್ಯನೂ ಇಲ್ಲ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.